ಅಂದ್ರೆ 1 ಲೀಟರ್ ಹಾಕಿದ್ವು ಅಂದ್ರೆ ಒಂದು ಎಕರೆ ಆರಾಮ್ ಹೊಡಿಬೋದು ನಾವು. ಮತ್ತೆ ಅವ್ರು ನಮಗೂ ಅವರು ಭಾಳ ಅನುಕೂಲ ಮಾಡಿಕೊಟ್ಟಾರ ಇದನ್ನ ಮಾಡಿಸಿ.
ಹ್ಞೂ ಹ್ಞೂ
ಒಂದು ನಂಬರ್ ಇದೆ ಇದು ಟ್ರ್ಯಾಕ್ಟರ್ ಬಗ್ಗೆ. ಅವರು ಇಲ್ಲೇ ಮಾಡ್ತಾರೆ, ಮತ್ತು ಒಮ್ಮೆ ಕಾಲ್ ಮಾಡಿದ್ರೆ ಅಲ್ಲಿ ಇಲ್ಲೇ ಬಂದು ಮಾಡ್ಕೊಟ್ಟು ಹೋಗ್ಬಿಡ್ತಾರೆ.
ಓಕೆ, ನಿಮ್ಮ ಸೈಟಿಗೂ ಬಂದು ಮಾಡ್ಕೊಟ್ಟು ಹೋಗ್ತಾರೆ, ಏನು ಪ್ರಾಬ್ಲಮ್ ಇದ್ರು.
ಮಾಡ್ಕೊಟ್ಟು ಹೋಗ್ಬಿಡ್ತಾರೆ, ಏನು ಪ್ರಾಬ್ಲಮ್ ಇಲ್ಲ.
ಬರೀ.
ಅವ್ರ ಗಾಡಿಯಲ್ಲಿ ಭಾಳ ಸಿಕ್ಕಾಕಂತಂದ್ರೆ ತೆಗಿಲಿಕ್ಕೆ ಬರಲಿಲ್ಲ ಅಂದ್ರೆ ಇದೊಂದು ಆಪ್ಷನ್ ಕೊಟ್ಟಿದ್ದಾರೆ ಮಹೇಂದ್ರದಿಂದ.
ಹ್ಞೂ ಹಾಂ ಹಾಂ.
ಇದನ್ನ ಏನಾರ ಪ್ರೆಸ್ ಮಾಡಿದ್ವು ಅಂದ್ರೆ ನಿಂತಿದ್ದ ಗಾಡಿ ಮುಂದೆ ಬರ್ತಾರೆ.
ನಮಸ್ಕಾರ ರೈತ ಬಂದವ್ರೆ, ನಾವಿವತ್ತು ಬೆಳಗಾವಿ ಜಿಲ್ಲೆದಾಗಿರುವಂತಹ ಮುಚ್ಚಂಡಿ ಎಂಬ ತಾಲೂಕಿಗೆ ಬಂದೀವಿ. ಇಲ್ಲಿ ಎದಕ್ಕೆ ಬಂದೀವಪ್ಪ ಅಂತಂದ್ರೆ ನಿಮಗೋಸ್ಕರ ಒಂದು ವಿಶೇಷವಾದ ವಿಡಿಯೋ ತಂದೀವಿ. ಅದು 22 HPಯ jivo tractor. ನಿಮ್ಮ ಬೇಡಿಕೆಯ ಮುಖಾಂತರ ಹೋದ ಸತಿ ನಾವು ನಿಮಗೆ ಓಜಾ ಸೀರೀಸಿನ ಟ್ರ್ಯಾಕ್ಟರ್ಗಳನ್ನು ತೋರಿಸಿದ್ವಿ. ಆದರೆ ಈ ಸತಿ ನೀವು ರೆಗ್ಯುಲರ್ ಮಹೀಂದ್ರದ ಯಾವ ಫೇಮಸ್ ಸೀರೀಸ್ಗಳು ಅದಾವೋ ಅದನ್ನು ನಾವು ಕವರ್ ಮಾಡೋಕೆ ಟ್ರೈ ಮಾಡತ್ತೀವಿ. ಸೊ ಅದಕ್ಕಾಗಿ ನಾವು ಇವತ್ತು ಒಂದು mini tractor, ಭಾಳಷ್ಟು ಸಣ್ಣ ರೈತರಿಗೆ ಅನುಕೂಲ ಆಗೋಂತಹ ಒಂದು ಸಣ್ಣ ಟ್ರ್ಯಾಕ್ಟರ್ನ ಮಹೀಂದ್ರದವರು ಲಾಂಚ್ ಮಾಡಿದ್ರು ಭಾಳ ವರ್ಷಗಳ ಹಿಂದೆ. ಸೊ ಅದ್ರ ಪರ್ಫಾರ್ಮೆನ್ಸ್ ಹೆಂಗೈತಿ, ಆ ಟ್ರ್ಯಾಕ್ಟರ್ದ ಏನು ವಿಶೇಷತೆ ಐತಿ, ಎಲ್ಲದನ್ನು ತಿಳ್ಕೊಳಕ್ಕಾಗಿ ಇವತ್ತು ನಾವೊಬ್ಬರು ರೈತರ ಬಾಯಾಗನ ಆ ಟ್ರ್ಯಾಕ್ಟರ್ ಪರ್ಫಾರ್ಮೆನ್ಸನ್ನು ತಿಳ್ಕೊಳಕ್ಕಾಗಿ ಬಂದೀವಿ. ಸೊ ಬರ್ರಿ, ಹೋಗಿ ಅವ್ರ ಭೇಟಿ ಆಗೋಣಂತ ಮತ್ತು ಅವರ ಟ್ರ್ಯಾಕ್ಟರ್ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳೋಣಂತ. ನಮಸ್ಕಾರ ಸರ್. ಸೊ ಮೊದಲೇದಾಗಿ ನಿಮಗೆ ಪರಿಚಯ, ಯಾವ ಊರು ಸರ, ಮತ್ತು ನಿಮ್ಮ ಏನೇನು ಕೆಲಸ ಮಾಡ್ತೀರಿ ನೀವು, ಅದ್ರ ಬಗ್ಗೆ.
ಹಾಂ ಹಾಂ ನಮ್ದು ಊರು ಬಂದು ಮುಚ್ಚಂಡಿ.
ಹಾಂ.
ಮತ್ತು ನಾವು ಕೆಲಸ ಮಾಡೋದಂದ್ರೆ ಈಗ ಮೆಣಸಿನ್ಕಾಯಿ ಹಾಕ್ಯವ.
ಹ್ಞೂ ಹ್ಞೂ
ಆಮೇಲೆ ಈಗ ಇಲ್ಲಿ ಕೊತ್ತಂಬರಿ ಹಾಕೋದ ಪ್ಲ್ಯಾನಿಂಗ್ ಇದೆ.
ಹ್ಞೂ. ಮತ್ತು ಹೆಚ್ಚಾಗಿ ನೀವು ಯಾವ ರೀತಿಯಾದಂತಹ ಬೆಳೆಗಳು ಬೆಳಿತೀರಿ ಸರ್ ಈ ಭಾಗದಾಗ?
ಈ ಭಾಗದಾಗ ಮೆಣಸಿನ್ಕಾಯಿ, ಬದ್ನೆಕಾಯಿ, ಪುಲಾವರ,
ಹ್ಞೂ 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 ಹ್ಞೂ.
ಕ್ಯಾಬೇಜ್ ಕಮ್ಮಿ ಕರೆ. ಆಮೇಲೆ ಬೆಳೆಯೋದಂದ್ರೆ ಕೊತ್ತಂಬರಿ, ಮೆತ್ತೆ ಈ ಥರ.
ಹಾಂ, ಮತ್ತು ಕಬ್ಬು ಆ ರೀತಿ ಏನಾದ್ರು ವಿಶೇಷ?
ಕಬ್ಬೆಲ್ಲ ಈ ನಮ್ಮ ಸೈಡ್ ಭಾಗದಲ್ಲಿ ಬರಲ್ಲ, ಇದೆಲ್ಲ ನಾಲಾ ದಾಟಿ ಆ ಸೈಡ್ ಬರುತ್ತೆ ಎಲ್ಲ.
ಹಾಂ, ಓಕೆ.
ಅಲ್ಲಿ ನೀರಿಂದ ಒಂದು ಸ್ವಲ್ಪ ಹೆಚ್ಚಿದೆ, ಈ ಸೈಡ್ ಏನಿಲ್ಲ.
ಹಾಂ, ಸೊ ಇಲ್ಲಿ ನೀರಿನ ಸ್ವಲ್ಪ ಸಮಸ್ಯೆ ಆಗ್ತೈತಿ ಈಗ.
ಹಾಂ, ಸಮಸ್ಯೆ ಆಗುತ್ತೆ ನೀರಿಂದ.
ಹಾಂ, ಮತ್ತೆ ಇಲ್ಲಿ ನಿಮಗೆ ಯಾವ ರೀತಿಯಾದ ಮಣ್ಣು ಸಿಗ್ತದೆ ಸರ್ ಇಲ್ಲಿ?
ಇದು ಏರಿ ಮಣ್ಣು ಅಂತ ಸಿಗುತ್ತೆ ರೀ.
ಹೆಚ್ಚಾಗಿ ಎರಿ ಮಣ್ಣು ಐತೆ, ಕೆಂಪು ಮಣ್ಣು ಆಕ.
ಈ ಏರಿ ಮಣ್ಣು, ಕೆಂಪು ಮಣ್ಣ ಈ ಸಲ ಇಲ್ಲ, ಏರಿ ಮಣ್ಣ ಜಿಗಿಟ್ ಮಣ್ಣು ಬರುತ್ತಿದೆ, ಮಣ್ಣು ಚಲೋ ಇದೆ.
ಸೊ ಸರ್, ಈಗ ವಿಶೇಷವಾಗಿ ನಾವು ಬಂದಿದ್ದ ಕಾರಣ ಅಂದ್ರೆ ನಿಮ್ಮ ಹತ್ರ ಮಹೀಂದ್ರ jivo 22 HP tractor ಐತೆ ಅಂತ ಹೇಳಿ ನಮಗೆ ತಿಳಿದ್ಪಡ್ತು.
ಹಾಂ ಹಾಂ
ಸೊ 22 HPನ ಯಾಕೆ ಚೂಸ್ ಮಾಡಿದ್ರಿ? ನಿಮ್ದು ಎಷ್ಟು ಎಕರೆ ಹೊಲ ಹೊಡಿಬೇಕಂತ ಪ್ಲಾನಿಂಗ್ ಐತೆ ಸರ್ ಈ ಗಾಡಿಲೆ?
ನಮ್ದು 20 ಗುಂಟೆ ಹೊಲ ಐತ್ರಿ.
ಹಾಂ.
20 ಗುಂಟೆ ಹೊಲದಾಗ ನಮ್ದು ಎಷ್ಟು ಬರೋದಂತ ಈಗ ಇದನ್ನ ತೊಗೊಂಡ್ಬಿಟ್ಟು ನಾವು. ಅಂದ್ರೆ ಎಲ್ಲ ಟ್ರ್ಯಾಕ್ಟರ್ದಾಗ ನೋಡ್ಬೇಕಂದ್ರೆ ಮಹೀಂದ್ರ ಟ್ರ್ಯಾಕ್ಟರ್ ಬೆಸ್ಟ್.
ಹ್ಞೂ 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 ಹ್ಞೂ
ಮತ್ತು 22 HP ಅಂದ್ರೆ ಇರೋದಂದ್ರೆ ಈ ಥರವಾಗಿ 22 HP ಇದೊಂದು ಟ್ರ್ಯಾಕ್ಟರ್ ಚಲೋ.
ಹ್ಞೂ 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 ಹ್ಞೂ
ಮತ್ತು ತಾಕತ್ತು ಹೆಚ್ಚೈತಿ ಟ್ರ್ಯಾಕ್ಟರ್, ಮಾತ್ರ ಕಂಡೀಷನ್ ಟ್ರ್ಯಾಕ್ಟರ್ ಇದೆ. ಮತ್ತು ಟ್ರ್ಯಾಕ್ಟರ್ ಬಗ್ಗೆ ಪಿಕಪ್ ಗಿಪ್ಪಪ್ ಎಲ್ಲ ಮಸ್ತ್ ಇದೆ.
ಹ್ಞೂ.
ಆ ಥರದ್ದೇನು ಪ್ರಾಬ್ಲಮ್ ಇಲ್ಲ ಟ್ರ್ಯಾಕ್ಟರ್ ಬಗ್ಗೆ.
ಸೊ ಈಗ ಹಲವಾರು ರೈತರ ಜೊತೆ ನೀವು ಚರ್ಚೆ ಮಾಡಿರ್ತೀರಿ ಈಗ ಟ್ರ್ಯಾಕ್ಟರ್ ತೊಗೊಳಕ್ಕಿಂತ ಮುಂಚೆ.
ಹಾಂ,
ಸೊ ನಿಮಗೆ ಅಭಿಪ್ರಾಯ ಹೆಂಗೆ ಸಿಕ್ಕಿ ಸರ್? ಮಹೀಂದ್ರನ ಯಾಕೆ ತೊಗೊಂಡ್ರಿ? ಜಾನ್ ಡಿಯರ್ದಾಗಿತ್ತು, ಸ್ವರಾಜ್ದಾಗಿತ್ತು, ಭಾಳಷ್ಟು ಇದನ್ನಿದು. ಸೊ ಮಹೀಂದ್ರನ ಈಗ ಚೂಸ್ ಮಾಡ್ಬೇಕಂದ್ರೆ ನಿಮಗೆ ಬಾಕಿ ರೈತರುಗಳು ಸಹಿತ ಏನು ಇನ್ಫ್ಲುಯೆನ್ಸ್ ಮಾಡ್ರು? ನಿಮ್ಮ ಊರಾಗಂತವು ಮತ್ತಷ್ಟು ಅದಾವು ಟ್ರ್ಯಾಕ್ಟರ್ಗಳು.
ನಮ್ಮ ಊರಲ್ಲಿ ಎಲ್ಲ ಇರೋದಂದ್ರೆ ಮಹೇಂದ್ರ, ಜೊಂಡ್ರೆ ಅಷ್ಟೇ ಅದಾವ.
ಹಾಂ ಹಾಂ, ಬರೀ ಮಹೀಂದ್ರ
ಈ ಕರೆ ಇದ್ರು ಅಂದ್ರೆ ಮಹೇಂದ್ರ ಬೆಸ್ಟ್.
mini tractor ಅಂದ್ರೆ ಮಹೀಂದ್ರನ best.
Mahindra Best. ಇದ್ರೊಳಗೆ ಅಂದ್ರೆ ತಾಕತ್ ಹೆಚ್ಚಿದೆ, ಓಡಾಕ್ ಮೈಲೇಜು ಮತ್ತು ಡೀಸೆಲ್ ಕಮ್ಮಿ ತಿಂತೈತೆ ಅದ.
ಹ್ಞೂ ಹಾಂ ಹಾಂ.
ಅದ್ರ ಸಂಬಂಧ ರೈತರಿಗೆ ಒಂದ್ ನಂಬರ್ ಹೆಲ್ಪ್ ಅಂದ್ರೆ ಮಹೇಂದ್ರ.
ಸೊ ಡೀಸೆಲ್, ಹಾಂ. ಸೊ ಈಗ ನೀವು ಡೀಸೆಲ್ ಅಂದ್ರೆ ಸರ್, ಈಗ ಒಂದು ಅಂದಾಜ್ರೆ ಇದು ಎಷ್ಟು ಲೀಟ್ರ್ ಎಣ್ಣೆ ಕುಡಿತತ್ರಿ ಈಗ?
ಹಾಂ, ಅಂದ್ರೆ 1 ಲೀಟರ್ ಹಾಕಿದ್ವು ಅಂದ್ರೆ ಒಂದು ಎಕರೆ ಆರಾಮ್ ಹೊಡಿಬೋದು ನಾವು.
ಲೀಟ್ರಿಗೆ 1 ಎಕರೆ ತನಕ ಆಗ್ತೈತೆ.
ಆರಾಮ್ ಆರಾಮ್ ಹೊಡಿಬೋದು.
ತಾಸಿನ ಲೆಕ್ಕದಾಗ ಅಂದ್ರೆ ಎಷ್ಟು ತಾಸು ನಡೀಬೋದು ಸರ್ ಇದು?
ಅಂದ್ರೆ ಒಂದ್ ತಾಸಿನ ಲೆಕ್ಕದಾಗ 1 ಎಕರೆ ಹಂಗೆ ಹೊಡಿಬೋದು ಅಂದ್ರೆ ಒಂದ್ ತಾಸ 1 ಅವರ್ದಾಗ ಹೊಡಿತಾರ.
ಹ್ಞೂ
ಮತ್ತು ಹಂಗೆ ಹೊಡಿತಾನ ಅಂತ ಈಗ ಸುಕ್ಕುಂತಾರ ಒಂದು ಹಾಫ್ ಅನ್ ಅವರ್ ಅಷ್ಟೇ.
ಹ್ಞೂ. ಸೊ ಈಗ ನೀವು ಯಾವ್ಯಾವ ಗಳಿ ಸಾಮಾನುಗಳು ಇದಕ್ಕೆ ಜೋಡಣೆ ಮಾಡ್ಕೊಂಡ್ರಿ ಸದ್ಯಕ್ಕೆ ಈಗ?
ಈಗ ತಂದದಂದ್ರ ಇಲ್ಲಿ ನಮ್ಮ SP ಅವ್ರ ಕಡೆಯಿಂದ ಇವ್ರ ಕಡೆಯಿಂದೆಲ್ಲ ತಂದಿದ್ದೀವಿ. ಹೆಸರೇನು ಗೊತ್ತಿಲ್ಲ ನಮ್ಗೆ, ಕಿಸಾನ್ ಕನೆಕ್ಟ್ದಿಂದ ಅವ್ರ ಕಡೆಯಿಂದ ತೊಗೊಂಡಿದಂದ್ರೆ ಇದೊಂದ ಬೆಸ್ಟ್ ನಾವು.
KissanConnect. ಹಾಂ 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 ಹಾಂ.
ಮತ್ತೆ ಇವ್ರು ನಮಗೂ ಅವರು ಭಾಳ ಅನುಕೂಲ ಮಾಡಿಕೊಟ್ಟಾರ ಇದನ್ನ ಮಾಡಿಸಿ.
ಹ್ಞೂ ಹ್ಞೂ.
ಒಂದ್ ನಂಬರ್ ಇದೆ ಇದು ಟ್ರ್ಯಾಕ್ಟರ್ ಬಗ್ಗೆ ಲೋಟ್ರ.
ಹಾಂ, ರೋಟ್ರ್ ತೊಗೊಂಡಿರಿ.
ಹಾಂ, ಇದ್ರಾಗ ಮಣ್ಣು ತುಂಬಲ್ಲ ಏನಿಲ್ಲ, ಮತ್ತು ಹೊಡ್ಯಾಕೂ ಈಜಿ ಬೆಸ್ಟ್ ಇದೆ.
ಹ್ಞೂ ಹ್ಞೂ ಹ್ಞೂ
ಇನ್ನ ಮಟ ಎಲ್ಲೂ ಹೊಡೆದ್ರು ಇನ್ನ ಮಟ ಒಂದು ಕಂಪ್ಲೇಂಟ್ ಇಲ್ಲ.
ಹ್ಞೂ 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 ಹ್ಞೂ.
ಮಸ್ತ್ ಮಣ್ಣು ಆಗ್ತೈತಿ ಸೂಸ. ಅದ್ರಾಗ ಗುದ್ಲಿದನ ಆ್ಯಡ್ ಮಾಡ್ಯಾವ ನಾವು ಆ ಥರದ್ದು.
ಸೊ ಎಷ್ಟು ಫೂಟಿಂದ ಸರ್ ಇದು ರೋಟ್ರಿ?
ಇದ 4 ಫುಟದ ಐತಿ ನಾವು.
ಅಂದ್ರೆ ನಿಮ್ಮ ಟೈರ್ ಟು ಟೈರು 4 ಫೂಟ್ ಐತೆ.
4 ಫುಟ್ ಇದೆ. ಟೈರ್ ಟೈರ್ ಏನು ಖರ್ಚು ಬೀಳಲ್ಲ, ಏನಿಲ್ಲ, ಮಸ್ತ್ ಇದೆ.
ಹಾಂ, ಎಲ್ಲೂ ಸಹಿತ ಟೈರ್ ಏನು ಕಚ್ ಬೀಳೋಂಗಿಲ್ಲ, ಕಂಪ್ಲೀಟ್ಲಿ ಕವರ್ ಮಾಡ್ಕೊಂತೈತೆ.
ಹಾಂ, ಕವರ್ ಮಾಡ್ಬೋದು.
ಸೊ ಈಗ ನಾವು ನೋಡಿದಂದ್ರೆ ಸರ್, ಇಲ್ಲಿ ಗುದ್ಲಿ ಹಲ್ಲಿಂದ ಐತಿ. ನಿಮ್ಮ ಭಾಗದಾಗ ಗುದ್ಲಿ ಹಲ್ಲನ್ನ ಹೆಚ್ಚಾಗಿ ಉಪಯೋಗಿಸ್ತಾರೋ ಅಥವಾ ಎಲ್ ಪಟ್ಟಿ ಉಪಯೋಗಿಸ್ತಾರೋ?
ಹಾಂ, ಗುದ್ಲಿ ಅಲ್ಲಿಂದ,
ಯಾವ್ದು ಚಲೋ, ಎಲ್ ಪಟ್ಟಿನೋ ಗುದ್ಲಿ ಹಲ್ಲಿನ?
ಗುದ್ದೆ ಅಲ್ಲಿಂದ ಚಲೋ.
ಯಾಕೆ, ಏನು ಕಾರಣ?
ಅಂದ್ರೆ ಗುದ್ದೆ ಹಲ್ಲಿಂದ ಅಂದ್ರೆ ಮಣ್ಣ ಸೂಸಾಗಿ ಬೀಳುತ್ತೆ ಇದರಲ್ಲಿ.
ಹ್ಞೂ ಹ್ಞೂ
ಮತ್ತು ಅದು ಪಟ್ಟಿ ತಗೊಂಡ್ರ ಒಂದ್ ಸ್ವಲ್ಪ ಅದು ಚಕ್ಲಿ ಚಕ್ಲಿನ ಈ ಥರ ಹೋಗಿದ್ದವು ಮಂದಿ ಮತ್ತು ಕಿರಿಕಿರಿ ಮಾಡ್ತಾರ ಅದ್ರ ಬಗ್ಗೆ.
ಹ್ಞೂ ಹ್ಞೂ
ಅದ್ಲ ಗುದ್ಲಿ ಹಲ್ಲಿಂದನ ನಾವು ಆ್ಯಡ್ ಮಾಡೋದು ಬೆಸ್ಟ್.
ಹ್ಞೂ. ಸೊ ಈ ಕಡೆ ನೀವು ರಾಡಿನೂ ಮಾಡಿ ಚಿಕ್ಕಲ್ಲ ಈ ಭತ್ತ ಬೆಳೆಯಕ್ಕಾಗಿ ಅಂಥದ್ದು ಮಾಡಿತೀರೇನು ಈ ಕಡೆ?
ನಡೀತದೆ ನಡೀತೈತಿ ನಡೀತೈತಿ.
ಹಾಂ.
ಅದನ್ನೆಲ್ಲ ಮಾಡ್ತೀವಿ ನಾವು ಅದ್ರಲ್ಲೇ.
ಸೊ ಹಸಿ ಮಣ್ಣಿತ್ತಂದ್ರೂ ಸಹಿತ ಮಣ್ಣೇನು ಅಡ್ಕಸಂಗಿಲ್ಲ ಸಾಫ್ಟ್ದ.
ಏನೂ ಇಲ್ಲ. ಮತ್ತು ಇದನ್ನ ತಗೊಂಡಾಗಿಂದ ಇನ್ನೂ ಮಟ್ಟ ಏನೂ ಪ್ರಾಬ್ಲಮ್ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಎಲ್ಲ ಕಡೆ. ಈಗ ಇನ್ನಷ್ಟು ಅಂದ್ರೆ ಬಾಸಲ್ಲಿ ಹೊಡೆದು ನಾವು ಎಲ್ಲಾರ ಜೋಡಿ, ಅಷ್ಟೇನು ಪ್ರಾಬ್ಲಮ್ ಬಂದಿಲ್ಲ.
ಹಾಂ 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 ಹ್ಞೂ.
ಮತ್ತು ಮಣ್ಣು ತುಂಬ್ಕೊಳ್ಳಲ್ಲ, ಹೊಡ್ಲಿಕ್ಕೂ ಬೆಸ್ಟ್ ಇದೆ.
ಸೊ ನೀವು ಬಾಡಿಗೆನೂ ಮಾಡ್ತೀರಿ ಇದರ ತೊಗೊಂಡು?
ಬಾಡಿಗೆ ಮಾಡ್ಯವು, ಬಾಡಿಗೆ ಮಾಡ್ಯವು.
ಸೊ ಸರ್, ಇದು ಈಗ ನೀವು ಟ್ರ್ಯಾಕ್ಟರ್ ಅಂದ್ರೆ ಎಷ್ಟು HPದ ಟ್ರ್ಯಾಕ್ಟರ್ ಐತಿ ಮತ್ತು ಎಷ್ಟು RPM produce ಮಾಡ್ತೈತೆ ನಿಮಗೆ PTOದಿಂದ?
PTOದಿಂದ ಅಷ್ಟು ಅದ್ರದ್ ಬಗ್ಗೆ ಏನು ಗೊತ್ತಿಲ್ಲ ರೀ. ಮಾತ್ರ RP ಮಾತ್ರ ಹೆಚ್ಚಿದೆ.
ಅದು ಯೂಶಲಿ 540 RPM ಇರ್ಬೇಕು ನಿಮಗೆ ಸಪ್ಲೈಗೆ.
ಹಾಂ, ಅಷ್ಟೇ ಅಷ್ಟೇ ಅಷ್ಟೇ.
ಸಿಂಗಲ್ ಸ್ಪೀಡ್ ಗೇರ್ ಬಾಕ್ಸ್ ಐತಂದ್ರೆ ಒಂದು 540 ನಿಮ್ದು RPM ಸಿಗ್ತಿರ್ಬೋದು.
ಹಾಂ, ಅಷ್ಟು. ಹಾಂ, ಅಷ್ಟು ಅಷ್ಟಿದೆ.
ಸೊ ಎಷ್ಟು ಗೇರ್ ಅದಾವ ಸರ್? ಈ ಗಾಡಿ ಬಗ್ಗೆ ಮಾಹಿತಿ ಸ್ವಲ್ಪ ತಿಳಿಸ್ಬೇಕಾತಂದ್ರೆ.
ನಾಲ್ಕು ಗೇರ್.
4 ಗೇರ್.
ಹಾಂ, ನಾಲ್ಕು ಗೇರ್ ಇದೆ. ಫಸ್ಟ್ ಗೇರ, ಸೆಕೆಂಡ್, ನ್ಯೂಟ್ರಲ್ ಒಂದಿದೆ, ಆಮೇಲೆ ಹಿಂದ್ಗಡೆ ರಿವರ್ಸ್ ಒಂದಿದೆ, ಆ ಥರ ಐತೆ.
ಹಾಂ ಹಾಂ ಹ್ಞೂ. ಸೊ PTOದಾಗ ನೀವು two wheel drive, 4 wheel drive transmission ಮಾಡ್ಕೋಬೋದು ನೀವು. ಕಂಟ್ರೋಲ್ ಐತೆ ಅದ್ರಾಗ, ಕಂಟ್ರೋಲ್ ಮಾಡ್ಕೋಬೋದು.
ಹಾಂ, ಕಂಟ್ರೋಲ್ದಾಗಿದೆ. ಹಾಂ, ಕಂಟ್ರೋಲ್ ಮಾಡ್ಕೋಬೋದು.
ಮತ್ತು ಆ ಕಡೆ ಗೇರ್ ನಾಬ್ಸ್ ಏನು ಸರ್ ಅವು?
ಅವೆಲ್ಲ ಲೋಟ್ರಿದ ಬಗ್ಗೆ.
ಓಕೆ, ಸ್ವಲ್ಪ ಅದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊತೀನಿ.
ಹಾಂ, ಲೋಟ್ರಿದ್ ಇದೆ. ಬಾಯ್ ಬಾಯ್. ಇದು ತಳಗಡೆ ಸರ್.
ಹಾಂ ಹಾಂ, ರೋಟ್ರಿ ಅಪ್ ಆ್ಯಂಡ್ ಡೌನ್ ಮಾಡೋಕೆ.
ಹಾಂ, ಲೋಟ್ರಿ ಅಪ್ ಆ್ಯಂಡ್ ಡೌನ್ ಮಾಡಲಿಕ್ಕೆ.
ಹಾಂ ಹಾಂ ಹಾಂ
ಇದು ನಮ್ಗೆ ಎಷ್ಟು ಮಣ್ಣು ಬೇಕು ಅಷ್ಟು ಮಣ್ಣು ನಾವು ಇಟ್ಕೋಬೋದು ಇಲ್ಲಿ. ಈ ನಂಬರ್ ಇದೆ, ಸೀರಿಯಲ್ ನಂಬರು, ಆ ಥರ ನಂಬರು.
ಹಾಂ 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 ಓಕೆ ಓಕೆ.
ಇದು ಹೈಗೇರು, ಲೋ ಗೇರು.
ಮತ್ತಿದು ಹೈ? ಹಾಂ, ಅಂದ್ರೆ ಹೈದಾಗ ಇಟ್ರೆ ಏನಾಗ್ತೈತೆ?
ಇದು ಬಂದ್ಬಿಟ್ಟು ಈಗ ಹಾಂ, ಹೈದಾಗಿಟ್ರೆ ಗಾಡಿ ಓಡುತ್ತೆ.
ಹಾಂ ಹಾಂ
ಆಮೇಲೆ ಲೋ ಗೇರ್ ಬಂದ್ಬಿಟ್ಟು ಸ್ಲೋ ಆಗಿ ಗಾಡಿ ಎತ್ತರ ಆಗಿದ್ದಾಗ ಸ್ಲೋ ಅಲ್ಲಿ ಏರ್ಸ್ಬೇಕಿದ್ನ, ಆ ಥರ.
ಹಾಂ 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 ಹ್ಞೂ ಹ್ಞೂ ಹ್ಞೂ. ಸೊ ಸರ್, ಈಗ ಈ ಗಾಡಿ ಈಗ ಎಷ್ಟು ವರ್ಷ ವಾರಂಟಿ ಅಂತ ಹೇಳಿ ಕಂಪ್ನಿಯಿಂದ ಹೇಳ್ಯಾರ್ರಿ?
ವಾರಂಟಿ ಅಂತ ಅಂದರೆ ಒಂದು 5 ವರ್ಷ ವಾರಂಟಿ ಅಂದಿದ್ದಾರೆ.
ಹಾಂ
ಖರೆ ಇದನ್ನ ನೋಡಿಬಿಟ್ಟು ಬೆಸ್ಟ್ ಬರುತ್ತೆ ಇದು ಕ್ವಾಲಿಟಿ. ನಾವು ಇಟ್ಕೋದ್ರಿಂದ, ನಾವು ಹೆಂಗೆ ಮೇಂಟೆನೆನ್ಸ್ ಮಾಡ್ತೀವಲ್ಲ ಆ ಥರ.
ಹ್ಞೂ ಹಾಂ ಹ್ಞೂ. ಸೊ ನಿಮಗೆ ಸರ್ವಿಸ್ದಾಗ ಏನಾರು ಇಶ್ಯೂ ಕಂಡು ಬಂದೈತೆ?
ಏನೂ ಇಲ್ಲ, ಇನ್ನೂ ಮಟ ಇಲ್ಲ. ಈಗ 2 ಸರ್ವಿಸ್ ಅದು ಇದ್ರು, ಇನ್ನೂ ಮಟ ಏನೂ ಇಲ್ಲ.
ಹಾಂ. ಸರ್ವಿಸ್ ಇಂಟರ್ವಲ್ ಹೆಂಗೆ ಸರ್? ಅಂದ್ರೆ ಎಷ್ಟು ವರ್ಷಕ್ಕೆ, ಎಷ್ಟು ತಿಂಗಳಕ್ಕೆ, ಅಥವಾ ಎಷ್ಟು ಕಿಲೋಮೀಟ್ರು ಹೆಂಗೆ ಲೆಕ್ಕ ಇರ್ತೈತೆ ಇದ್ರದ್ದು?
ಅಂದ್ರೆ 100 ಆಯ್ತ ತಕ್ಷಣ ಅವ್ರು ಸರ್ವಿಸಿಂಗ್ ಕರೀತಾರೆ ನಮ್ಮನ್ನ.
100 ತಾಸು.
ಹಾಂ, ಅಂದರೆ 100 ಮೀಟ್ರ್ ಇಲ್ಲಿ ಇದೆ.
ಹಾಂ ಹಾಂ ಹಾಂ
ಇಲ್ಲಿ 100 ಆದ ತಕ್ಷಣ ಇದು ಈಗ 13 ಆಗಿದೆ ಇದು. ಅಂದರೆ 130 300 3,000 1,35,000 ಆಗಿದೆ ಇದು.
ಹಾಂ.
ಅಷ್ಟಾದ ತಕ್ಷಣ ನಾವು ಅಲ್ಲಿ ಹೋಗಬೇಕು.
ಓಕೆ, ಅವ್ರ ಕಾಲ್ ಹಚ್ತಾರ ಅಥವಾ ನೀವಾಗೆ ಹೋಗ್ಬೇಕು ಸರ್?
ಅಂದರೆ ನಾವು ಆಗಿ ಹೋಗಬೇಕು.
ನೀವಾಗೆ ಹೋಗ್ಬೇಕು. ಓಕೆ.
ನಾವು ಆಗಿ ಹೋಗ್ಬೇಕು.
ಹ್ಞೂ ಹ್ಞೂ. ಸೊ ಅವ್ರ ಸರ್ವಿಸಿಂಗ್ ಹೆಂಗೈತೆ ಸರ್ ಮಹೀಂದ್ರಾದಿಂದ?
ಏ, ಚೆನ್ನಾಗಿದೆ ಸರ್ವಿಸಿಂಗ್, ಏನಿಲ್ಲ, ಸರ್ವಿಸಿಂಗ್ ಚೆನ್ನಾಗಿ ಮಾಡ್ತಾರೆ, ಏನೂ ಕಂಪ್ಲೇಂಟ್ ಇಲ್ಲ.
ಹ್ಞೂ. ಸರ್ವಿಸಿಗೆ ಯಾವುದೂ ಕಂಪ್ಲೇಂಟ್ ಬಂದಿಲ್ಲ? ಹ್ಞೂ ಹ್ಞೂ.
ಅವರು ಇಲ್ಲೇ ಮಾಡ್ತಾರೆ, ಮತ್ತೊಮ್ಮೆ ಕಾಲ್ ಮಾಡಿದರೆ ಅಲ್ಲಿ ಇಲ್ಲೇ ಬಂದು ಮಾಡ್ಕೊಟ್ಟು ಹೋಗ್ಬಿಡ್ತಾರೆ.
ಓಕೆ, ನಿಮ್ಮ ಸೈಟಿಗೂ ಬಂದು ಮಾಡ್ಕೊಟ್ಟು ಹೋಗ್ತಾರೆ ಏನು ಪ್ರಾಬ್ಲಮ್ ಇದ್ರೆ.
ಮಾಡ್ಕೊಟ್ಟು ಹೋಗ್ಬಿಡ್ತಾರೆ, ಏನು ಪ್ರಾಬ್ಲಮ್ ಇಲ್ಲ. ಅವ್ರ ಬಗ್ಗೆ ಅಲ್ಲಿ ಹೋಗ್ಬೇಕು ಅಷ್ಟೇ.
ಬರೀ ಮೇಜರ್ ಇದ್ರೆ ಅಷ್ಟೇ ಅಲ್ಲಿ ಹೋಗ್ಬೇಕು ನೀವು. ಮತ್ತು ಆಯಿಲ್ ಚೇಂಜಿಂಗ್ ಹೆಂಗೆ sir? Oil changing interval?
Oil changing first ಸಲ ಒಮ್ಮೆ ಮಾಡಿಸಿದ್ದು, ಈಗ ಸೆಕೆಂಡ್ ಸಲ ಮಾಡಿಸಿಲ್ಲ ನಾವು.
ಹಾಂ ಹಾಂ. ಸೊ ನೀವು ಇದನ್ನು ಟ್ರಾಲಿನೂ ಕನೆಕ್ಟ್ ಮಾಡಿರಿ ಹೆಂಗಿದೆ?
ಟಾಲಿ ಇನ್ನೂ ಕನೆಕ್ಟ್ ಮಾಡಿಲ್ಲ.
ಹಾಂ
ಟಾಲಿದು ಆಪ್ಷನ್ ಇದೆ, ಅದು ಇಟ್ಟಿದ್ದೀವಿ, ಅದನ್ನೆಲ್ಲ ಮಾಡಿಸಿಲ್ಲ ನಾವು.
ಹಾಂ ಹಾಂ. ಓಕೆ, ನೀವು ಇಲ್ಲಿಂದ ಔಟ್ಪುಟ್ ತೊಗೋಬೋದು ಬೇಕಿತ್ತರ.
ಹಾಂ, ತೊಗೋಬೋದು. ಹಾಂ, ನಮಗೀಗ ಅದರಲ್ಲಿ ಜ್ವರ ಹೊತ್ತಿಲ್ಲ ಅಂತ ಕಸ ಮಾಡಿಸಿಲ್ಲ ನಾವು.
ಹಾಂ ಹಾಂ.
ಈಗ ಮುಂದೆ ಮಾಡಿಸ್ತೀವಿ.
ಓಕೆ.
ಸೊ ಸರ್, ಈಗ ಈ ಗಾಡಿ ಬಗ್ಗೆ ಮಾಹಿತಿಯನ್ನು ಕೊಟ್ರಿ. ಗಾಡಿಗೆ ನಾವು ಒಬ್ರು ರೈತರು ಖರೀದಿ ಮಾಡೋಕೆ ಹೋಗ್ಬೇಕಂದ್ರೆ ಎಷ್ಟು ಬೆಲೆಗೆ ಬೀಳ್ತದೆ ಸರ್ ಇದು ಗಾಡಿ 22 HP Mahindra?
ಇದು ಮಹೇಂದ್ರ ಬಂದ್ಬಿಟ್ಟು ಸರ, ಇದು 5,50,000 ಇದೆ.
5,50,000 ಇನ್ಕ್ಲೂಡಿಂಗ್ ಪಾಸಿಂಗ್.
ಹಾಂ ಹಾಂ, ಎಲ್ಲ ಪಾಸಿಂಗ್ ಅವ್ರದ್ದೆಲ್ಲ ಬಂದ್ಬಿಟ್ಟು ಇಷ್ಟಿದೆ.
ಹ್ಞೂ ಹ್ಞೂ ಹಾಂ
ಇದರಲ್ಲಿ ನಾವು ಮಾಡಿಸಿದಂದ್ರೆ ಸಬ್ಸಿಡಿದಲ್ಲಿ
ಹಾಂ ಹಾಂ ಹಾಂ
ಸಬ್ಸಿಡಿ ಆಗಿದೆ ಇದು ನಮ್ಮದು.
ಓಕೆ.
ಹಾಂ
ಸೊ ಈಗ ನಾವು ಸಬ್ಸಿಡಿ ಮಾಡ್ಸೋಕೆ ಡಾಕ್ಯುಮೆಂಟ್ಸ್ ಕೊಟ್ರೆ ಈಗ ಸದ್ಯಕ್ಕೆ ಆಗಾಕತ್ತೋ ಅಥವಾ ಪ್ರೊಸೆಸ್ ಸ್ಲೋ ಆಯಿತು?
ಹಾಂ, ಈಗ ಈಗ ಎಲ್ಲ ಪ್ರೊಸೆಸ್ ಇದೆ, ಈಗೆಲ್ಲ ಪ್ರೊಸೆಸ್ ಪೆಂಡಿಂಗ್ ಇದೆ ನಮ್ದು.
ಹಾಂ
ಅದಲ್ಲಿ 3 ವರ್ಷ ಇನ್ನೂ ಆಗಕ್ಕಿಲ್ಲ ಅವು.
ಹಾಂ ಹಾಂ ಹಾಂ
ನಾವು ಕೊಟ್ಬಿಟ್ಟು 2 ವರ್ಷ ಆಮೇಲೆ ಕೊಟ್ಟಿದ್ವಿ ನಾವು. 2 ವರ್ಷ ಆದ ತಕ್ಷಣ ನಮ್ದು ಅವಾಗ ಬಂದಿದೆ ರಿಸಲ್ಟ್ ಇದ್ರದ್ದು.
ಹಾಂ ಹಾಂ ಆರು ವೇಟಿಂಗ್ ಅದಾವ ಸಬ್ಸಿಡಿ.
ಹಾಂ, ವೇಟಿಂಗ್ ಇನ್ನೂ ವೇಟಿಂಗ್ದಾಗಿದೆ. ಇನ್ನು ಮುಂದೆ ಬರೋದಂದ್ರೆ ಇನ್ನೂ ಒಂದು 2 ವರ್ಷ ಹೋಗ್ಬೋದು ಅಷ್ಟೆ.
ಅಷ್ಟು ಈಸಿ. ಹ್ಞೂ ಓಕೆ. ಆದ್ರೆ ಒಟ್ಟು ಮಹೀಂದ್ರದವರು ನಿಮಗೆಲ್ಲ ಪಾಸಿಂಗಿಂದ ಹಿಡಿದು ಎಲ್ಲದೂ ಕ್ಲಿಯರ್, ಅವ್ರ ಕಡೆಯಿಂದ ಡಾಕ್ಯುಮೆಂಟ್ಸ್ ಕ್ಲಿಯರೇಷನ್ ಮಾಡಿಸ್ಕೊಡ್ತಾರೆ.
ಎಲ್ಲ ಕ್ಲಿಯರ್ ಮಾಡಿಸ್ಕೊಟ್ಬಿಟ್ರಿ.
ನಿಮ್ಮ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಸರ್? ಈಗ ಡೀಲರ್ಶಿಪ್ಪಿಗೆ ಹೋದ ಕೂಡಲೇ ಮಹೀಂದ್ರದವ್ರು ನಿಮಗೆ ಕರೆಕ್ಟಾಗಿ ಗಾಡಿ ಬಗ್ಗೆ ಮಾಹಿತಿ ಕೊಟ್ಟರು, ಹೆಂಗೆ ತಿಳಿಸ್ಕೊಟ್ರು, ಏನಿತ್ತು ಎಕ್ಸ್ಪೀರಿಯನ್ಸ್?
ಹಾಂ, ಅಂದ್ರೆ ಮಾಹಿತಿ ಅಂದ್ರೆ ಚಲೋ ಬಗ್ಗೆ ಹೇಳ್ಕೊಟ್ರಿ ಅವ್ರ.
ಹ್ಞೂ
ಅದರಲ್ಲಿ ಅಂದ್ರೆ ಅವ್ನು ಶೋರೂಮ್ದವ ನಮಗೆ ಬೇಕಾದವ. ಅದರಲ್ಲಿ ಇದೇ ಗಾಡಿದನ್ನ ತಗೋರಿ ನೀವು, ಇದು ಕಂಡೀಷನ್ ಇದೆ ಗಾಡಿ, ಈ 22 HP ದನ್ನ ತಗೋರಿ, ಇದು ಬೆಸ್ಟ್ ಇದೆ, ನಿಮ್ಮಲ್ಲಿ ಬೆಸ್ಟ್ ಆಗಿಬಿಡುತ್ತಂತ ಅಂದ ಅವನೇ ಅಂದ್ಬಿಟ್ಟ.
ಹ್ಞೂ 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 ಹ್ಞೂ
ಮತ್ತು ನಮ್ಮದು ನೋಡಲಿಕ್ಕೆ ಇದೇ ಗಾಡಿ ಇಷ್ಟ ಆಯ್ತು.
ಹಾಂ ಹಾಂ
ಮತ್ತು ಶೋರೂಮ್ದಲ್ಲಿ ಅಲ್ಲಿ ಎಷ್ಟಿ ಇದರಲ್ಲೇನು ಇಷ್ಟ ಇದೆ ಪ್ರೈಸ್.
ಹಾಂ ಓಕೆ.
22 HP ಮೇಲೆ ಸಿಗಲ್ಲ ಸಬ್ಸಿಡಿ.
ಹಾಂ ಹಾಂ ಹಾಂ
ಮತ್ತು ಮೇನ್ ಇದೇ ಇರದೆ ಇದರಲ್ಲೇನೆ ಇದನ್ನ ಮಾಡಿಬಿಟ್ಟು ನಾವು ಅಷ್ಟೇ.
ಓಕೆ. ಸೊ ಇದ್ರಾಗೂ ಮತ್ತೆ 22 HP ಅವ್ರ ಕಡೆ ಬೇರೆ ವೇರಿಯಂಟ್ಸ್ ಇದ್ವು, ನೀವು ಯಾವ್ದಾದ್ರು ಬೇರೆ ಮಾಡಲ್ಸು ನೋಡಿದ್ರ ಅಥವಾ ಇದ ನೋಡಿ ಇದನ್ನ ಫೈನಲ್ ಮಾಡ್ರಿ?
ಇದು ಫೈನಲ್ ಇದೇ ನೋಡಿದ್ದು ನಾವು. ಬೇರೆ ನಮ್ಮ ಊರಲ್ಲಿ ಇದ್ದವು ಸರಿ, ಅವು ಸರಿ ಇಲ್ಲ, ಅಷ್ಟು ತಾಕತ್ತಿಲ್ಲ ಅದ್ರ ಗಾಡೀಲಿ.
ಇದ ನೋಡಿದ್ರಿ? ಹಾಂ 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 ಹಾಂ
ಮತ್ತು ಓಡೋದನು ಸರಿಯಾಗಿಲ್ಲ, ರಿಪೇರಿ ಭಾಳ ಜನ ಬರ್ತಿತ್ತದ, ಅದು ಸರಿಯಾಗಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಕ್ಕಾಗಿ ಮಹೇಂದ್ರನೇ ಆ್ಯಡ್ ಮಾಡಿದ್ವಿ ನಾವು.
ಹ್ಞೂ ಓಕೆ.
ಇದ್ರದ್ದು ತಾಕತ್ತಂದ್ರೆ ಇದೆ.
ಸೊ ಸರ್, ಈ ಗಾಡಿ ಒಳಗೆ ಸ್ಪೆಷಲ್ ಆಗಿ ಏನಾರ ಹೊಸ ಫೀಚರ್ಸ್ಗಳು ಕೊಟ್ಟಾರೇನ ಇದ್ರೊಳಗೆ?
ಮಹೇಂದ್ರದಾಗ ಹೊಸ ಫೀಚರ್ ಏನಂದ್ರ ಫೋರ್ ವೀಲ್ ಡ್ರೈವ್ ಇದೆ.
ಹಾಂ ಹಾಂ
ಇದ ಫಸ್ಟ್ ಬಂದ್ಬಿಟ್ಟು ಇಲ್ಲಿ ಫೋರ್ ವೀಲ್ ಡ್ರೈವ್ ಇದ ನಾಲ್ಕು ಸೈಡ್ ಇದು ಈ ತರ ಮಾಡಿದಂದ್ರ ನಾಲ್ಕು ಗಲ್ಲಿ ತಿರ್ತಾವ ಆಟೋಮೆಟಿಕ್.
ಹಾಂ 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 ಹಾಂ
ರಾಡಿ ಒಳಗ ಇದ್ರಲ್ಲಿ ಕೆಸರಲ್ಲಿ ಸಿಕ್ಕಿತ್ತಂದ್ರ ನಾಲ್ಕು ಗಲ್ಲಿ ಒಂದೊಮ್ಮೆ ಮೂವ್ ಆಗುತ್ತೆ.
ಹಾಂ ಹಾಂ
ಮತ್ತೆ ಇದ್ರಲ್ಲಿ ಮತ್ತೊಂದು ಆಪ್ಷನ್ ಕೊಟ್ಟಿದಂದ್ರ ನಮ್ ಗಾಡಿ ರಾಡಿಯಲ್ಲಿ ಭಾಳ ಸಿಕ್ಕಾಕಂತಂದ್ರ ತೆಗಿಲಿಕ್ಕೆ ಬರ್ಲಿಲ್ಲ ಅಂದ್ರೆ ಇದೊಂದು ಆಪ್ಷನ್ ಕೊಟ್ಟಿದ್ದಾರೆ ಮಹೇಂದ್ರದಿಂದ.
ಹ್ಞೂ ಹಾಂ ಹಾಂ
ಇದನ್ನ ಏನಾರ ಪ್ರೆಸ್ ಮಾಡಿದ್ವಿ ಅಂದ್ರೆ ನಿಂತಿದ್ದ ಗಾಡಿ ಮುಂದೆ ಬರುತ್ತಾನ.
ಓಕೆ.
ಹಾ, ಅಷ್ಟೇ.
ಸೊ
ನಿಂತಿದ್ದ ಗಾಡಿ ಏನೋ ರಾಡಿಯಲ್ಲಿ ಸಿಕ್ಕಿದ್ರು ಅದ ನಿಂತಿದ್ದ ಗಾಡಿ ಮುಂದೆ ತೆಗಿರ್ತದ.
ಹಾಂ ಹಾಂ ಟ್ರೈ ಮಾಡಿರಿ ನೀವು.
ಟ್ರೈ ಮಾಡ್ಯವಣ.
ಹಾಂ, ಅಂದ್ರೆ ಈಗ ಭತ್ತದ ಹೊಲದಾಗ ಅವಾಗೆಲ್ಲ ರಾಡಿ ಏನಾರ ಸಿಕ್ಕೊಂಡಿತ್ತು, ಅವಾಗ ಏನಾರ ಆಯ್ತಾರೆ ತಕ್ಕೋಬೋದು.
ಹಾ ಹಾ, ರಾಡಿಯಲ್ಲಿ ಆಗತ್ತದ. ಹಾ, ತಕೋಬಹುದು ಗಾಡಿ. ಗಾಡಿ ಬಗ್ಗೆ ಇದೇನಿಲ್ಲ, ಗಾಡಿ ಮಾತ್ರ ಕಂಡೀಷನ್ ಗಾಡಿ ಇದೆ. ಮತ್ತೆ ತೆಗಿಲಿಕ್ಕೆ ಹೊಡ್ಲಿಕ್ಕೆ ಗಾಡಿ ಬೆಸ್ಟ್ ಇದೆ.
ಹ್ಞೂ ಹ್ಞೂ ಮತ್ತು ಟೈರ್ ಏನಾರ ಸರ್ ನೀವು ಸ್ಪೆಸಿಫಿಕ್ ಆಗಿ ಮಾಡಿಸ್ಕೊಂಡ್ರೆ ಅಥವಾ ಕಂಪ್ನಿ ಕೊಟ್ಟಿದ್ದನ್ನ ಯೂಸ್ ಮಾಡತ್ತೀರಿ?
ಕಂಪನಿ ಕೊಟ್ಟಿದ್ದೆ ನಾನು, ಏನು ಚೇಂಜ್ ಮಾಡಿಸಿಲ್ಲ,
ಟೈರ್ ಏನು ಚೇಂಜ್ ಮಾಡಿಸಿಲ್ಲ ನೀವು? ಕಬ್ಬಣ ಗಾಲಿ ಅಂತವೇನು ಟ್ರೈ ಮಾಡಕ್ಕೆ ಹೋಗಿಲ್ಲ ನೀವು?
ಏನು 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 ಇಲ್ಲ.
ಇದ ನಿಮಗೆ ಕೆಲಸ ಒಟ್ಟು ಚಲೋ ಮಾಡ್ಕೊಡೋದು.
ಅದು ಚಲೋ ಮಾಡಿಕೊಡುತ್ತೆ. ಇದರಲ್ಲಿ ಈಗ ಎರಡು ಟೈರ್ದಲ್ಲಿ ನೀರು ತುಂಬಿಬಿಟ್ಟಿದೀವಿ. ಹಾ, ನೀರು ಹಾಕಿಬಿಟ್ಟಿವಿ ಅಷ್ಟೇ.
ನೀರು ಹಾಕ್ಯಾರ ಈಗ. ಹ್ಞೂ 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 ಓಕೆ. ಸೊ ಟ್ರ್ಯಾಕ್ಟರ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಓಕೆ.